ಗುಡ್ ಮಾರ್ನಿಂಗ್ ನಮಸ್ತೆ ನನ್ನ ಹೆಸರು ವಿವೇಕ್ ಅಂತ ಹೇಳಿ ನಾವೀಗ ದಾವಣಗೆರೆ ಹತ್ರ ಬಸಾಪುರ ಒಂದು ಊರಲ್ಲಿದ್ದೀವಿ ಇಲ್ಲ ಅಂಕಲ್ ಇದ್ದಾರೆ ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು ಈಗ ಅವರಿಗೆ ಆಲ್ರೆಡಿ ನಮ್ಮ ಡಿ ಎಲ್ ನ ಪ್ರಾಡಕ್ಟ್ ಯೂಸ್ ಮಾಡಿ ಆ ಸಮಸ್ಯೆಯನ್ನು ಪರಿಹಾರ ಆಗಿತ್ತು ಹಂಗಾಗಿ ಅವ್ರ ಮಾತಾಡೋಣ ನಾವು ಮಾತಾಡೋಣ ಸಮಸ್ಯೆ ಇತ್ತು ಅವ್ರಿಗೆ ಏನೆಲ್ಲ ಪರಿಹಾರ ಆಗೈತೆ ಅಂತ ಹೇಳಿ ನಮಸ್ತೆ ಅಂಕಲ್ಮಸ್ತೆ ನಿಮ್ಮ ಹೆಸರಿ ಚೌಡಪ್ಪ ಅಂತ ಚೌಡಪ್ಪ ಅಂತ ಹೇಳಿ ಎಷ್ಟು ವಯಸ್ಸು ನಿಮಗೆ ಏನ್ ಕೆಲಸ ಮಾಡ್ತೀರಿ ಕೆಲಸ ಕೆಲಸ ಮಾಡ್ತೀರಿ ಓಕೆ ಏನ್ ಸಮಸ್ಯೆ ಇತ್ತು ನಿಮಗೆ ಮೊಣಕಾಲು ನೋವು ಬರುತ್ತೆ ಎಷ್ಟು ವರ್ಷದಿಂದ ರೀ ಎಷ್ಟು ವರ್ಷ ಅಂದ್ರೆ ಈಗ ಎಲ್ಲ ಒಂದು ಭಾಳ ವರ್ಷದಿಂದ ಮಣ್ಕಾಲಿನಾಗ ಬರೋದು ಓಕೆ ಆಸ್ಪತ್ರೆಗೆಲ್ಲ ತೋರ್ಸಿದ್ರಿಗೆಲ್ಲ ತೋರ್ಸಿ ಟ್ಯಾಬ್ಲೆಟ್ ಕಾಣ್ತಿದ್ವಿ ಓಕೆ ಅಂದಾಜ್ ಎಷ್ಟು ಖರ್ಚು ಮಾಡಿರಿ ನೀವು ಆಸ್ಪತ್ರೆಗೆಲ್ಲ ಒಂದು ಲೆಕ್ಕನೇ ಇಲ್ಲ ಸರ್ ಅಷ್ಟು ಖರ್ಚು ಮಾಡಿದೀವಿ ಆದರೆ ಎಷ್ಟು ಕಮ್ಮಿ ಆಗಿದ್ದಿಲ್ಲ ಓಕೆ ಅದಕ್ಕೆ ನೀವು ನಮ್ಮ ಡಿ ಎಲ್ ಎಫ್ ಪ್ರೊಡಕ್ಟ್ ಏನೆಲ್ಲ ಯೂಸ್ ಮಾಡತ್ತಿದ್ರಿ ಅದಕ್ಕೆ ಅದೇ ಇದು ಸಾಸ್ ಇದು ಓಕೆ ಸ ಫ್ರೆಂಡ್ಸ್ ನಾನು ತೋರಿಸ್ತೀನಿ ಅವ್ರು ಯಾವ ಪ್ರೊಡಕ್ಟ್ ಯೂಸ್ ಮಾಡಿದ್ರು ಡಿ ಲೈಫ್ ಐದು ಅಂತೇಳಿ ಅವರು ನೋವಿಗೆ ಖಾಲಿ ನಮ್ದು ನೋನಿ ಜ್ಯೂಸ್ ಒಂದೇ ಯೂಸ್ ಮಾಡ್ಯಾರ ಅಂತ ಎಷ್ಟ್ ದಿನದಿಂದ ಯೂಸ್ ಮಾಡತ್ತಿರಿ ನೀವು ಎರಡು ತಿಂಗಳಿಂದ ಯೂಸ್ ಮಾಡಿ ಎರಡು ತಿಂಗಳಿಂದ ಯೂಸ್ ಮಾಡತ್ತೀರಿ ಎರಡು ತಿಂಗಳಿಂದ ನೋನಿ ಜ್ಯೂಸ್ ಯೂಸ್ ಮಾಡತ್ತಾರೆ ಕೇಳೋಣ ಅವ್ರ ಹತ್ರ ಈಗ ಅವ್ರಿಗೆ ಹೆಂಗ ಆಗತ್ತ ಅವ್ರ ಸಮಸ್ಯೆ ಏನ್ ಪರಿಹಾರ ಹೇಳಿ ಆಯ್ತಂತಿ ಎಲ್ಲಾ ಆರಾಮ ಕಾಲ್ನೋ ಸರ್ ಈಗ ಕೆಲಸ ಮಾಡ್ತೇವ್ರಿ ಮತ್ತೆ ಇನ್ನೊಂದು ನಾವು ಕೇಳಿದ್ವಿ ರೀ ಇನ್ನೊಂದು ಕೇಳಿದ್ವಿ ನೀವು ನೋವಿಗೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರೆ ಜಾಸ್ತಿ ಈಗ ಹೆಂಗೆ ನೀವು ಡ್ರಿಂಕ್ಸ್ ಮಾಡ್ತೀರಾ ಸರ್ ಮಾಡ್ತಾ ಇಲ್ಲ ಈಗ ಓಕೆ ಅಂದ್ರೆ ಯಾಕೆ ನೀವು ಡ್ರಿಂಕ್ಸ್ ಮಾಡ್ತಾ ಈಗ ಅದ ನೋವಿಗೋಸ್ಕರ ಮಾಡ್ತಿದ್ವಿ ಸರ್ ಸಂಜೆ ಈಗ ತಗೊಂಡಿದ ಮೇಲೆ ಏನು ಸಮಸ್ಯೆ ಇಲ್ಲ ಡ್ರಿಂಕ್ಸ್ ಮಾಡಲಿ ಈಗ ಬಿಟ್ಟಿದ್ದೀನಿ ಮಾಡ್ಬೇಕಂತ ಅನಿಸ್ತಾ ಇಲ್ಲ ಅನಿಸ್ತಾ ಇಲ್ಲ ವೆರಿ ಗುಡ್ ಸೊ ಫ್ರೆಂಡ್ಸ್ ನೋಡಿ ಎಷ್ಟೋ ಜನ ಹೇಳ್ತಾರೆ ಸಮಸ್ಯೆಗೆಲ್ಲ ನೋವಿಗೆಲ್ಲ ಏನ್ ಮಾಡ್ತಾರ ಡ್ರಿಂಕ್ಸ್ ಎಲ್ಲಾ ಮಾಡ್ತಾರ ಬಟ್ ನಮಗ್ ಬಹಳ ಖುಷಿ ಆಗಿದ್ದು ನ ಎಲ್ ಎಫ್ ಪ್ರೊಡಕ್ಟ್ ಅವ್ರು ಯೂಸ್ ಮಾಡಿ ಅವ್ರು ಇವನ್ ಡ್ರಿಂಕ್ಸ್ ಮಾಡೋದು ಕೂಡ ಬೇಡ ಅಂತ ಹೇಳಿ ಅನ್ಸಾತೈತಿ ಹಂಗ ಹಂಗಲ್ಲಿ ಈಗ ನೀವು ಹೇಳ್ರಿ ಹೊರಗಡೆ ತುಂಬಾ ಜನ ಅದಾರ ಕಾಲ್ ನೋವಾಗ್ಲಿ ಅಥವಾ ಅವರಿಗೆಲ್ಲ ನೀವು ಏನ್ ಹೇಳ್ಬೇಕಂತ ಇಷ್ಟಪಡ್ತೀರಿ ಅದೇ ಇದನ್ನೆಲ್ಲ ತಗೊಂಡ್ ಯೂಸ್ ಮಾಡ್ರೆ ಚೆನ್ನಾಗ್ ಆಗುತ್ತೆ ಚೆನ್ನಾಗ್ತಂತ ಹೇಳ್ತೀರಿ ಓಕೆ ಸೊ ಫ್ರೆಂಡ್ಸ್ ಹಾಗಾದ್ರೆ ನೋಡಿದ್ರಲ್ಲ ಸೊ ಯಾವ್ದೆಲ್ಲ ಸಮಸ್ಯೆ ಐತಿ ಡಿ ಎಫ್ ಪ್ರಾಡಕ್ಟ್ ರೆಗ್ಯುಲರ್ ಬೇಸ್ ಬೇಸಲ್ಲಿ ಯೂಸ್ ಮಾಡಿ ಯಾರಿಗೆ ಸಮಸ್ಯೆ ಅವ್ರಿಗೆ ರೆಕಮೆಂಡ್ ಕೂಡ ಮಾಡಿ ಸೊ ಥ್ಯಾಂಕ್ ಯು ಡಿ ಎಲ್ ಥ್ಯಾಂಕ್ ಯು ವೆರಿ ಮಚ್